ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು ಆಗಮಿಸಿದ ಸಲುವಾಗಿ ಇವತ್ತು ಪೂರ್ವಭಾವಿ ಸಭೆಗೆ ಆಗಮಿಸಿ ವೇದಿಕೆ ಅಲಂಕರಿಸಿರ್ತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರು ರಂಗಣ್ಣ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹನುಮಂತೇಗೌಡರು, ತಿಮ್ಮನಂಜೇಗೌಡರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಪೂರ್ವಭಾವಿ ಸಭೆಗೆ ಆಗಮಿಸಿ ವೇದಿಕೆ ಅಲಂಕರಿಸಿರುವ ವಿಧಾನ ಪರಿಷತ್ತಿನ ಸದಸ್ಯರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ JDS ಪಕ್ಷದ ಅಧ್ಯಕ್ಷರಾದ TN ಜವರಾಯಿಗೌಡ್ರೆ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಪಾರ್ವತಿ ಚಂದ್ರಪ್ಪನವರೇ, ಶಂಕರೇಗೌಡ್ರೆ, ಕೆಂಗೇರಿ ಹೋಬಳಿ ಅಧ್ಯಕ್ಷರು ಆದಂಥ ಕೇಶವಮೂರ್ತಿ ಅವರೇ, ಅಜಯ್ ಅವರೇ, ನರಸೇಗೌಡ್ರೆ, ತಾರಾ ಮೇಡಮ್ ಅವರೇ, ಸಾಕಮ್ಮ ಅವರೇ ಹಾಗೂ ಅನ್ಯತಾ ಭಾವಿಸಬೇಡಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ JDS ಪಕ್ಷದ ಮುಖಂಡರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಏನೋ ಕಳೆದ 2 ತಿಂಗಳಿಂದ, ದಯಮಾಡಿ ಕ್ಷಮಿಸಿ ಮನೋಹರ್ ಅವರೇ, ಕಳೆದ 2 ತಿಂಗಳಿಂದ ನಮ್ಮ ಪಕ್ಷದ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡು ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಜ್ಯದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ಸದಸ್ಯತ್ವವನ್ನು ಅಭಿಯಾನ ಮಾಡ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸ್ತಾರೆ. ಅವರು ಆಗಮಿಸೋದಕ್ಕೂ ಮುಂಚೆ ಇವತ್ತಿನ ನಾವು ಪೂರ್ವಭಾವಿ ಸಭೆ ಕರೆದು ದಿನಾಂಕ ನಿಗದಿ ಹಾಗೆ ಸ್ಥಳ ನಿಗದಿ ಮಾಡುವಂತ ಒಂದು ಸಭೆನ ಜವಳಗೌಡರು ತೀರ್ಮಾನ ಮಾಡ್ತಾರೆ. ನಮ್ಮ ಕಾರ್ಯಕರ್ತರುಗಳಲ್ಲಿ ನನ್ನ ಒಂದು ಮನವಿ ಇರ್ತಕ್ಕಂಥದ್ದು, ಈ ಒಂದು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋದ ನಂತರ ನಾವು ಪ್ರತಿಯೊಬ್ಬರಿಗೂ ಕಾರ್ಯಕರ್ತರು ಮನೆಗೆ ಭೇಟಿ ನೀಡಿ ಬೂತ್ ಮಟ್ಟದಲ್ಲಿ ನಾವೆಲ್ಲರನ್ನು ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ನಾವು ನಿಲ್ಬೇಕಾಗ್ತದೆ. ಯಾಕೆ ಅಂತ ಅಂದ್ರೆ, ಮೊದಲನೇ ದಿನ ಆದಿಚುಂಚನಗಿರಿ ಕಾಲಭೈರವೇಶ್ವರನ್ನ ದರ್ಶನ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆ ಹತ್ರ ಬಂದಾಗ JP ಭವನದಲ್ಲಿ ಸನ್ಮಾನ್ಯ ಜವರಾಯಗೌಡರು ಕೂಡ ಕಾರ್ಯಕ್ರಮದಲ್ಲಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಗೆ ಹೇಳಿದ್ದು, ಬೇರೆ ಕ್ಷೇತ್ರದಲ್ಲಿ ಏನ್ ಮಾಡ್ತಾರೆ ಅದನ್ನ ಒಂದು ಭಾಗ, ನಮ್ಮ ರಾಜ್ಯದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಂಬರ್ 1 ಸ್ಥಾನದಲ್ಲಿ ಇರಬೇಕು ಅಂತ ನಮ್ಗೆ ಹೇಳಿದ್ರು.
ಇದನ್ನ ನಾವು ಅತ್ಯಂತ ಗಂಭೀರವಾಗಿ ತಗೊಂಡು ಸದಸ್ಯತ್ವ ಅಭಿಯಾನ ಅಂತಕ್ಕಂಥದ್ದು ಒಂದೊಂದು ಮೆಂಬರ್ಶಿಪ್ ಆಗುವಂಥವ್ರು ನಾವು ಮುಂದೆ ಜವರಾಯಗೌಡರನ್ನ ಗೆಲ್ಸೋಂಥ ದಿಕ್ಸೂಚಿ ಆಗ್ಬೇಕದು. ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 2 ವರ್ಷದಿಂದ ಜವರಾಯಗೌಡರಿಗೆ ಇರ್ತಕ್ಕಂಥ ಅಲೆ ಹಾಲಿ ಜನಪ್ರತಿನಿಧಿ ಯಾರಿಗೂ ಇಲ್ಲ. ಆದ್ರೆ ದುರ್ದೈವ ಅವರು ಶಾಸಕರಾಗಿ ಆಯ್ಕೆ ಆಗ್ಲಿಲ್ಲ. ಆದ್ರೂ ಸಹಿತ ಅವರ ಒಂದು ಒಳ್ಳೆ ಗುಣ, ಅವರ ಒಂದು ಒಳ್ಳೆ ನಡೆ ಇರೋದಕ್ಕೆ ದೇವರು ಅವ್ರಿಗೆ MLC ಆಗಿ ಆಯ್ಕೆ ಆಗುವಂತ ಅವಕಾಶ ಕೊಟ್ಟಿದ್ದಾನೆ. ಮುಂದೆ ಅವರು MLC ಆದ್ರೆ ಇಲ್ಲಿನ ಕಾರ್ಯಕರ್ತರು ಯಾರಿಗೂ ಸಮಾಧಾನ ಆಗುವಂಥದ್ದಿಲ್ಲ. ಶಾಸಕರಾಗಿ ಆಯ್ಕೆಯಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ನಮ್ಮ ಕಾರ್ಯಕರ್ತರ ಒಂದು ನೋವೇನಿದೆ, ಶಾಸಕರಾಗ್ಲಿಲ್ಲ ಅಂತ, ಆ ಶಾಸಕರು ಆಗಿ ಅವರು ಒಂದು ಜಯ ಗಳಿಸ್ಬೇಕು, ಮುಂದೆ ಅವರು ಶಾಸಕರನ್ನು ಮಾಡಲೇಬೇಕು ಅಂತ ಹೇಳಿ ನಾವೆಲ್ಲರನ್ನು ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾನು ವೈಯಕ್ತಿಕವಾಗಿ ನಾವು ಹೋಬಳಿ ಅಧ್ಯಕ್ಷರು ಕೇಶವಮೂರ್ತಿಯವರು ಇದ್ದಾರೆ. ನಮ್ಮ ಹೋಬಳಿಗೆ ಬರ್ತಕ್ಕಂಥ 3 ವಾರ್ಡು ಹಾಗೂ ಹಲವಾರು ಪಂಚಾಯತಿಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವ ರೀತಿ ಮುಂದೆ ಮಾಡಬೇಕು ಅಂತ ಹೇಳಿ ಅದೇ ರೀತಿ ಎಲ್ಲ ಕ್ಷೇತ್ರದಲ್ಲೂ ಒಗ್ಗಟ್ಟಾಗಿ ಮಾಡೋಣ. ಜವರಾಯಗೌಡ್ರನ್ನ ಮುಂದೆ ವಿಧಾನಸಭೆಗೆ ಕಳಿಸುವಂಥದ್ದಾಗ್ಲಿ, ಯಾರು ಏನೇ ಮಾಡಲಿ, ಯಾರು ಯಾವುದೇ ಡೈವರ್ಟ್ ಮಾಡುವಂತ ಏನೇ ಮಾಡಿದ್ರು ಸಹಿತ ನಾವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಜವರಾಯಗೌಡ್ರ ಮೇಲೆ ವಿಶ್ವಾಸವಿಟ್ಟು ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವರ ಮೇಲೆ ನಂಬಿಕೆ ಇಟ್ಟು ನಿಖಿಲ್ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಜವರಾಯಗೌಡರ ಕೆಲಸ ಒಂದೇ ಪಣ ತಗೋಣ. ಕುಮಾರಣ್ಣ ಇನ್ನೊಂದು ಮಾತು ಹೇಳಿದ್ರು JP ಭವನದಲ್ಲಿ, ನಿಮ್ಮ ಕೆಲಸ ನೀವು ಮಾಡಿ, ಸೀಟ್ ತರ ಅಂತ ಜವಾಬ್ದಾರಿ ನಂದು ಅಂತ ಹೇಳಿದರೆ ಯಾವ ಕಾರಣಕ್ಕೂ ಸಹಿತ ನಾವ್ ಯಾರು ಎದೆಗೊಂಡದ್ ಬೇಡ. ಜವರಾಯಗೌಡರನ್ನ ಶಾಸಕರನ್ನ ಮಾಡಕ್ಕೆ ನಾವು ಸದಸ್ಯತ್ವ ಅಭಿಯಾನ ದಿನದಿಂದನೇ ನಾವು ಹೋರಾಟ ಶುರು ಮಾಡೋಣ. ಬೇರೆ ಯಾರ ಮಾತಿಗೂ ಕಿವಿ ಕೊಡದೆ ಜವರಾಯಗೌಡರನ್ನ ಶಾಸಕರು ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.